ಎಲ್ಲ ಪ್ರೀತಿಯ ಸ್ಪರ್ಧಾರ್ಥಿಗಳಿಗೆ ಉಜ್ವಲ ಅಕಾಡೆಮಿಯ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಮಂಜುನಾಥ್ ಕೆಯು, ನಿರ್ದೇಶಕರು, Ujwala Academy Bengaluru. ಆತ್ಮೀಯ ಹಾಗೂ ನನ್ನ ಪ್ರೀತಿಯ ಸ್ಪರ್ಧಾರ್ಥಿ ಮಿತ್ರರೇ, ತಾವು ಕಾಂಪಿಟೇಟಿವ್ ಎಕ್ಸಾಮ್ಗೆ ಓದ್ತಾ ಇದ್ರೆ, ಅದರಲ್ಲೂ ವಿಶೇಷವಾಗಿ ಸೈನ್ಸ್ಗೆ ಸ್ವಲ್ಪ ಕಷ್ಟ ಅಂತಂದ್ರೆ, ಇನ್ನು ಮುಂದೆ ನಿಮ್ಮ ವಿಡಿಯೋನ ಫಾಲೋ ಮಾಡಿ. ಆ ಸೈನ್ಸ್ಗೆ ಸಂಬಂಧಪಟ್ಟಂತ ಸಂಪೂರ್ಣ ವಿಡಿಯೋಗಳನ್ನ, ಟೆಕ್ನಾಲಜಿಗೆ ಸಂಬಂಧಪಟ್ಟಂತ ಒಂದಷ್ಟು ವಿಡಿಯೋಗಳನ್ನ ಈ ಚಾನೆಲ್ ಅಲ್ಲಿ ದಿನನಿತ್ಯ ಅಪ್ಲೋಡ್ ಮಾಡ್ತಾ ಹೋಗ್ತೀವಿ. ಇವತ್ತು ಸೈನ್ಸ್ಗೆ ಸಂಬಂಧಪಟ್ಟಂತ ಒಂದು ವಿಡಿಯೋದಲ್ಲಿ ನಾವು ಫಿಸಿಕ್ಸ್ ಚಾಪ್ಟರ್ ಅಂತ ಗೊತ್ತಾ ಇದ್ದೀವಿ. ಫಿಸಿಕ್ಸ್ ಅಲ್ಲಿ ಅತಿ ಹೆಚ್ಚು ಪ್ರಶ್ನೆಗಳು ಬರುವಂತದ್ದಾದ್ರೂ ಎಲ್ಲಿಂದ ಅನ್ನುವಂಥದ್ದು ನಾವು ನೋಡ್ತಾ ಹೋಗೋದಾದ್ರೆ, ಫಿಸಿಕ್ಸ್ ಅಲ್ಲಿ ಅತಿ ಹೆಚ್ಚು ಪ್ರಶ್ನೆಗಳು ಬರುವಂತದ್ದು ತಮಗೆಲ್ಲ ಗೊತ್ತಿರುವಂತಾಗೆ ಬೆಳಕಿಗೆ ಸಂಬಂಧಪಟ್ಟಂತಹ ಒಂದು ಚಾಪ್ಟರ್ ಮೇಲೆ ಬರುತ್ತೆ. ಈ ವಿಡಿಯೋದಲ್ಲಿ ನಾನು ಬೆಳಕಿನ ಒಂದು ವಿದ್ಯಮಾನಗಳಲ್ಲಿ ಒಂದಾದಂತಹ, ಬೆಳಕಿಂದ ಉಂಟಾಗುವಂತ ವಿದ್ಯಮಾನಗಳಲ್ಲಿ ಒಂದಾದಂತಹ ಕಾಮನ ಬಿಲ್ಲಿನ ಬಗ್ಗೆ ಮಾತನಾಡ್ತಾ ಹೋಗೋಣ. ಹಿಂದೆ U P S C exam ಕೂಡ ಇದ್ರ ಮೇಲೆ ಪ್ರಶ್ನೆ ಕೇಳಿದ್ರೆ, ನಮ್ಮ ಕಾಂಪಿಟೇಟಿವ್ ಎಕ್ಸಾಮ್ ಅಲ್ಲಿ ಕೂಡ ಆ ಕಾಮನ ಬಿಲ್ಲಿಗೆ ಸಂಬಂಧಪಟ್ಟಂತೆ ಪ್ರಶ್ನೆಗಳನ್ನು ಕೇಳ್ತಾರೆ, ಕೇಳುವಂತ ಸಾಧ್ಯತೆ ಇದೆ. ಹಾಗಾದ್ರೆ ಆ ಕಾಮನ ಬಿಲ್ಲುಗೆ ಸಂಬಂಧಪಟ್ಟಂತೆ ಹಿಂದೆ ಹೇಗೆ ಕೇಳಿದ್ರು ನಮ್ಮ U P S C exam ಅಲ್ಲಿ ಅಂತಂದ್ರೆ, ಸೊ ಕಾಮನ ಬಿಲ್ಲು ಹೇಗೆ ಮೂಡುತ್ತೆ ಅಥವಾ ಕಾಮನ ಬಿಲ್ಲು ಉಂಟಾಗಲು ಬೆಳಕಿನ ಈ ಕೆಳಗಿನ ಯಾವ ವಿದ್ಯಮಾನಗಳು ಕಾರಣ ಅನ್ನುವಂಥ ಪ್ರಶ್ನೆಗಳನ್ನ ಕೇಳಿರ್ತಾರೆ, ಕೇಳಿದ್ರು. ಸೊ ಅದಕ್ಕೆ ಒಂದಷ್ಟು ಆಪ್ಷನ್ಸ್ ಕೊಟ್ಟಿದ್ರು. ಅಥವಾ ಒಂದು ಬೆಳಕಿನ ಪ್ರತಿಫಲನ, ಬೆಳಕಿನ ವಕ್ರೀಭವನ, ಬೆಳಕಿನ ವರ್ಣವಿಭಜನೆ, ಒಟ್ಟು ಆಂತರಿಕ ಪ್ರತಿಫಲನ, ಬೆಳಕಿನ ಆಯ್ತಾ interference of light and diffraction of light ಅಂತ ಕೊಟ್ಬಿಟ್ಟು ಒಂದು ಎರಡು ಮಾತ್ರ, ಎರಡು ಮೂರು ಮಾತ್ರ, ಮೂರು ನಾಲ್ಕು ಮಾತ್ರ ಹೀಗೆ ಕೇಳಿದ್ರು. ಸೊ ಈ ಬೆಳಕಿನ ಗುಣಲಕ್ಷಣಗಳಲ್ಲಿ ನಾವು ಹೇಳೋದಂಗೆ ಆ ವಕ್ರೀಭವನದ ಅನ್ವಯಗಳನ್ನ ನಾವು ದಿನನಿತ್ಯದಲ್ಲಿ ಸಾಕಷ್ಟು ನೋಡ್ತಿರ್ತೀವಿ. ಪ್ರತಿಫಲನದ ಅನ್ವಯಗಳನ್ನ ಸಹ ನಾವು ನೋಡ್ತಾ ಇದ್ದೀವಿ. ಹಾಗಾಗಿ ಒಟ್ಟು ಆಂತರಿಕ ಪ್ರತಿಫಲನದ ಅನ್ವಯಗಳನ್ನು ಸಹ ನಮ್ಮ ನಿತ್ಯ ಜೀವನದಲ್ಲಿ ನಾವು ನೋಡ್ತಾ ಇದ್ದೀವಿ ಮತ್ತು ಅದನ್ನು ಅನುಭವಿಸ್ತಾ ಇದ್ದೀವಿ. ಈಗ ಇದರಿಂದ ಈ ಏನು ವರ್ಣಮಯ ಜಗತ್ತು, ಈ ಕಾಮನ ಬಿಲ್ ಹೇಗೆ ಉಂಟಾಗುತ್ತೆ ಅನ್ನುವಂಥದ್ದು ನಾವು ನೋಡೋದಾದ್ರೆ, ಕಾಮನ ಬಿಲ್ಲಿಗೆ ಕಾರಣ ಏನು ಅನ್ನುವಂಥ ನೋಡ್ತಾ ಹೋದ್ರೆ ತಾವೆಲ್ಲ ಕೂಡ ಒಂದು ಗಮನ ಇಟ್ಕೋಬೇಕಾಗತ್ತೆ. ಕಾಮನ ಬಿಲ್ಲು ಯಾವ ಸಂದರ್ಭದಲ್ಲಿ ಮೂಡುತ್ತೆ ಅನ್ನುವಂಥದ್ದು. So have to remember this. ಕಾಮನ ಬಿಲ್ಲು ಯಾವ ಸಂದರ್ಭದಲ್ಲಿ ಮೂಡುತ್ತೆ ಅಂತಂದ್ರೆ, ಸಾಮಾನ್ಯವಾಗಿ ಕಾಮನ ಬಿಲ್ಲು ಮೂಡುವಂಥದ್ದು ವಾತಾವರಣದಲ್ಲಿ ತೇವಾಂಶ ಅಥವಾ ಆರ್ದ್ರತೆ ಇದ್ದಂತ ಸಂದರ್ಭದಲ್ಲಿ ಮಾತ್ರ ಮೂಡುತ್ತೆ. ಅಂದ್ರೆ ಮಳೆ ಬಂದು ಬಿಟ್ಟಂತ ಸಂದರ್ಭದಲ್ಲಿ ಕಾಮನ ಬಿಲ್ಲು ಮೂಡುವಂತ ಸಾಧ್ಯತೆ ಜಾಸ್ತಿ ಇರುತ್ತೆ. ಅಥವಾ ಈ ತುಂತುರು ಹನಿ ಬೀಳುವಂತ ಸಂದರ್ಭದಲ್ಲಿ ಕಾಮನ ಬಿಲ್ಲು ಉಂಟಾಗುತ್ತೆ ಅನ್ನುವಂಥದ್ದು. ಸೊ ಹಾಗಾದ್ರೆ ಕಾಮನ ಬಿಲ್ಲು ಉಂಟಾಗೋದಕ್ಕೆ ಏನು ಬೇಕು ಅಂತಂದ್ರೆ, ಮೊದಲು ನಮ್ಗೆ ಆ ಸೂರ್ಯನ ಬೆಳಕು ಇರಬೇಕು ಕಾಮನ ಬಿಲ್ಲು ಉಂಟಾಗೋದಕ್ಕೆ. ಎರಡನೇದು ವಾತಾವರಣದಲ್ಲಿ ಆರ್ದ್ರತೆ ಅಥವಾ ತೇವಾಂಶ ಇರ್ಬೇಕಾಗತ್ತೆ. ಈ ಎರಡು ಇರಬೇಕು. ಇದರ ಜೊತೆಗೆ ಯಾವಾಗಲೂ ತಾವು ನೆನಪಿಟ್ಕೊಂಡ್ರೆ ಕಾಮನ ಬಿಲ್ಲು ಉಂಟಾಗಬೇಕು ಅಂತಂದ್ರೆ ಸೂರ್ಯನ ಕಿರಣಗಳು ನೇರವಾಗಿ ಭೂಮಿ ಮೇಲೆ ಬೀಳಬಾರ್ದು. ನೇರವಾಗಿ ಭೂಮಿ ಮೇಲೆ ಬೀಳುವಂತ ಸಂದರ್ಭದಲ್ಲಿ ಕಾಮನ ಬಿಲ್ಲು ಉಂಟಾಗೋದಿಲ್ಲ. ತಾವ್ ಯಾವತ್ತಾದ್ರೂ ಎಲ್ಲಾದ್ರೂ ಅಬ್ಸರ್ವ್ ಮಾಡಿದ್ರ ಮಧ್ಯಾಹ್ನ ಹನ್ನೊಂದುವರೆಯಿಂದ ಎರಡು ಎರಡೂವರೆ ಈ ಸಮಯದ ನಡುವೆ ಕಾಮನ ಬಿಲ್ಲು ನೋಡೋದು ಸಾಧ್ಯ ಇದೆ ಅಂದ್ರೆ ನೋಡೋದಕ್ಕೆ ಸಾಧ್ಯನೇ ಇಲ್ಲ ಅನ್ನುವಂಥದ್ದು.
ಯಾಕೆ ಅಂತಂದ್ರೆ ನಾನು ಹೇಳ್ತಾ ಹೋಗ್ತೀನಿ. ಸೊ ಬೆಳಕು ಯಾವುದೇ ಒಂದು ಮಾಧ್ಯಮದ ಮೇಲೆ ನೇರವಾಗಿ ತೊಂಬತ್ತು ಡಿಗ್ರಿ ಕೋನದಲ್ಲಿ ನೇರವಾಗಿ ಬಿದ್ದಂತಹ ಸಂದರ್ಭದಲ್ಲಿ ಅಲ್ಲಿ ಬೆಳಕಿನ ವಕ್ರೀಭವನ ಉಂಟಾಗುವುದಿಲ್ಲ. ಸೊ ಹಾಗಾಗಿ ಬೆಳಕಿನ ವಕ್ರೀಭವನ ಉಂಟಾಗಬೇಕು ಅಂತಂದ್ರೆ ಬೆಳಕು ಒಂದು ಓರೆಯಾಗಿ ಬೀಳಬೇಕಾಗುತ್ತೆ ಅನ್ನುವಂಥದ್ದು. ಸೊ ಹಾಗಾಗಿ ನಮಗೆ ಯಾವಾಗ ನಾವು ಕಾಮನ ಬಿಲ್ಲನ್ನು ನೋಡೋದಕ್ಕೆ ಸಾಧ್ಯ ಆಗುತ್ತೆ ಅನ್ನೋದಾದ್ರೆ, ಮೊದಲು ವಾತಾವರಣದಲ್ಲಿ ಆಯ್ತಾ ತೇವಾಂಶ ಇರಬೇಕು, ಅಥವಾ ರೈನ್ ಡ್ರಾಪ್ಲೆಟ್ಸ್ ಅಂತ ಏನ್ ಕರಿತೀವಿ ಆಯ್ತಾ, ನೀರಿನ ಬಿಂದುಗಳು ಇರಬೇಕು ಅನ್ನುವಂಥದ್ದು ಅದಿರ್ಬೇಕು, ಅದು ಒಪ್ಕೊಂಡೆ. ಎರಡನೇದು ಏನಾಗಿರ್ಬೇಕಪ್ಪ ಅಂದ್ರೆ ಸೂರ್ಯನ ಕಿರಣಗಳು ಓರೆಯಾಗಿ ಬೀಳ್ತಾ ಇರ್ಬೇಕು, ಭೂಮಿಗೆ ನೇರವಾಗಿ ಬೀಳಬಾರ್ದು. ಈ ಎರಡು ಕಾರಣಗಳು ಇರ್ಬೇಕಾಗುತ್ತೆ ನಮಗೆ, ಎರಡಿದ್ದಾಗ ಮಾತ್ರ ಇದು ಬೀಳೋದಕ್ಕೆ ಸಾಧ್ಯ ಆಗುತ್ತೆ. ಇನ್ನು ಮೂರನೇದು ಆ ಏನಾಗುತ್ತೆ ಕಾಮನಬಿಲ್ಲು ಅನ್ನುವಂಥದ್ದು ವಿಚಾರವಾಗಿ, ಕಾಮನಬಿಲ್ಲು ಯಾವಾಗ್ಲೂ ಯಾವ ಕಡೆ ಬೀಳುತ್ತೆ ಅಂತಂದ್ರೆ ಒಂದು ವಿಚಾರ ತಾವು ನೆನಪಿಟ್ಕೊಂಡ್ರಿ, ಕಾಮನಬಿಲ್ಲು ಯಾವಾಗ್ಲೂ ಸೂರ್ಯ ಯಾವ ದಿಕ್ಕಲ್ಲಿ ಇರ್ತಾನೋ ಅದರ ವಿರುದ್ಧ ದಿಕ್ಕಲ್ಲಿ ಮಾತ್ರ ಬೀಳುತ್ತೆ ಕಾಮನಬಿಲ್ಲು. ಸೊ ಕಾಮನಬಿಲ್ಲು ಬೀಳಾಯ್ತಾ, ಈ ಮೂರು ಕಂಡೀಷನ್ಸ್ ತಾವು ನೆನಪಿಟ್ಕೋಬೇಕಾಗುತ್ತೆ. ಒಂದು, ಕಾಮನಬಿಲ್ಲು ಉಂಟಾಗಬೇಕು ಅಂದ್ರೆ ವಾತಾವರಣದಲ್ಲಿ ಯಥೇಚ್ಛವಾದಂತಹ ಒಂದೇನಿರ್ಬೇಕು, ಆ ಆ ತೇವಾಂಶ ಇರಬೇಕು, ಆರ್ದ್ರತೆ ಇರಬೇಕು, ಅಥವಾ ಡ್ರಾಪ್ಲೆಟ್ಸ್ ಇರಬೇಕು ಅನ್ನುವಂಥದ್ದು ಹೇಳ್ತಾ ಹೋಗ್ತೀವಿ. ಎರಡನೇದು ಸೂರ್ಯನ ಬಿಸ್ ಬಿಸಿಲು ಇರಬೇಕು, ಬಟ್ ಅದು ಸೂರ್ಯನ ಕಿರಣಗಳು ಭೂಮಿಗೆ ಓರೆಯಾಗಿ ಬೀಳ್ಬೇಕು. ಹಾಗಾಗಿ ಸಾಮಾನ್ಯವಾಗಿ ನಾವು ಕಾಮನ ಬಿಲ್ಲುಗಳನ್ನ ಸೊ ಒಂದು ಒಂಬತ್ತು ಗಂಟೆ ಹತ್ತು ಗಂಟೆವರೆಗೂ ನೋಡೋದಕ್ಕೆ ಸಾಧ್ಯ, ಹತ್ತು ಗಂಟೆಯಲ್ಲಿ ನೋಡೋಕೆ ಸಾಧ್ಯ ಇಲ್ಲ, ಒಂದು ಒಂಬತ್ತು ಗಂಟೆವರೆಗೂ, ಸಂಜೆ ನಾಲ್ಕು ಗಂಟೆ ನಂತರ ನೋಡೋದಕ್ಕೆ ಸಾಧ್ಯ ಇದೆ. ಇದನ್ನು ಹೊರತುಪಡಿಸಿ ಆಮೇಲೆ ಒಂದಷ್ಟು ಈ ಜಲಪಾತಗಳಿರುವಂತಹ ಸಂದರ್ಭದಲ್ಲಿ ವಾತಾವರಣದಲ್ಲಿ ಮಳೆ ಇಲ್ಲದೆ ಹೋದ್ರು ಸಹ ಈ ಜಲಪಾತಗಳು ಬೀಳ್ತಾರೆ ಅಂದ್ರೆ, ಯಾಕಂದ್ರೆ ಜಲಪಾತ ಬೀಳುವಂತ ಸಂದರ್ಭದಲ್ಲಿ ಅಲ್ಲಿನ ಒಂದಷ್ಟು ವಾಟರ್ ಡ್ರಾಪ್ಲೆಟ್ಸ್ ಹನಿ ಹನಿಯ ರೂಪದಲ್ಲಿ ಆಡ್ಕೊಂಡು ಹೋಗ್ತಾ ಇರುತ್ತೆ. ಈ ಜಲಪಾತಗಳ ಬಳಿ ನೀವು ಯಾವಾಗಲೂ ನೋಡ್ತಾ ಇರುತ್ತೆ, ವಾತಾವರಣದ ತೇವಾಂಶ ಇರ್ಲಿ ಇಲ್ಲದೆ ಹೋಗ್ಲಿ ಅಲ್ಲಿ ನಾವು ನೋಡೋದಕ್ಕೆ ಸಾಧ್ಯ ಇದೆ ಅನ್ನುವಂಥದ್ದು ಕಾಮನಬಿಲ್ಲು. ಆಯ್ತು, ಕಾಮನಬಿಲ್ಲು ಉಂಟಾಗಬೇಕಾದ್ರೆ ಈ ಕಂಡೀಷನ್ಸ್ ಇರಬೇಕು ಅಂತ ಹೇಳಿದೆ. ಹಾಗಾದ್ರೆ ಕಾಮನಬಿಲ್ಲು ಉಂಟಾಗೋದಕ್ಕೆ ಏನೆಲ್ಲ ಕಾರಣ ಏನೆಲ್ಲ ಕಾರಣ ಆಗುತ್ತೆ ಅನ್ನುವಂಥದ್ದು ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಇಲ್ಲ ಒಂದು ಆ ನಾವು ಇಲ್ಲಿ ನಾವೇನ್ ನಮ್ಮ ಇಲ್ಲಿ ಕಾಣ್ತಿರೋಂಥ ಪಿ ಪಿ ಟಿ ನಾವು ಒಂದಷ್ಟು ವಿಚಾರವನ್ನು ತೋರಿಸ್ತಾ ಇದ್ದೀವಿ. ಆ ಇಲ್ಲಿ ಸೂರ್ಯ ಇದೆ ಅನ್ನುವಂಥದ್ದು ನೆನಪಿಟ್ಕೋಬೇಕಾಗತ್ತೆ, ರೈಟ್? ಆ ಹಾಗಾದ್ರೆ ಆ ಸೂರ್ಯ ಸೂರ್ಯನಿಂದ ಬಂದಂಥದ್ದು ಆಯ್ತಾ. ಆ ಸಾರಿ ಕಟ್ ಆಯ್ತು. ಓಕೆ, ಈಗ ತಾವೆಲ್ಲ ಏನ್ ಗೊತ್ತೇ ನೋಡ್ತೀವಿ ಅಂದ್ರೆ ಇಲ್ಲಿ ಸೂರ್ಯ ಇದೆ ಅನ್ನುವಂಥದ್ದನ್ನ ನೋಡ್ತಾ ಹೋಗೋಣ, ಆಯ್ತಾ. ಆ ಸೂರ್ಯ ಸೂರ್ಯನಿಂದ ಒಂದು ಶಾ ಬಿಸಿಲು ಬರುತ್ತೆ ಅನ್ನುವಂಥದ್ದು. ಬಿಸಿಲು ಬಂದಾಗ ಇದು ವಾತಾವರಣದಲ್ಲಿ ಇರುವಂತಹ ಒಂದು ಆಯ್ತಾ ನೀರಿನ ಹನಿ ಅಥವಾ ಡ್ರಾಪ್ಲೆಟ್ಸ್. ಆಕ್ಚುಲಿ ಆ ಈ ವಾತಾವರಣದಲ್ಲಿ ಈ ನೀರಿನ ಹನಿ ಹೇಗೆ ಬಿಹೇವ್ ಮಾಡ್ತಪ್ಪ ಅಂದ್ರೆ it's behave like a lens ತರ ಬಿಹೇವ್ ಮಾಡ್ತಾ ಹೋಗುತ್ತೆ, ಒಂದು ಮಸೂರದ ರೀತಿಯಾಗಿ ಬಿಹೇವ್ ಮಾಡ್ತಾ ಹೋಗುತ್ತೆ. ತಮ್ಗೆಲ್ಲ ಗೊತ್ತಿರ್ಬೇಕಾಗತ್ತೆ, ಸೂರ್ಯನಿಂದ ಬೆಳಕು ಬರುತ್ತೆ, ಬೆಳಕು ಬಂದಂಥದ್ದು ಈ ಬೆಳಕಿನ ಹನಿಯ ಮೇಲೆ ಬೀಳುತ್ತೆ. ಹನಿಯ ಮೇಲೆ ಬಿದ್ದಾಗ ಏನಾಗುತ್ತೆ ತಮ್ಗೆಲ್ಲ ಗೊತ್ತಿರ್ಬೇಕು. ಆ ಆ ಸೂರ್ಯನ ಕಿರಣ ಬಿಳಿ ಬಣ್ಣದಲ್ಲಿದೆ ಅಂದ್ರೆ ನಾವು ಆಕ್ಚುಲಿ ಕಲರ್ಲೆಸ್ ಅಂತ ಹೇಳ್ತಾ ಹೋಗ್ತೀವಿ. ಸೊ ಆ ಕಲರ್ಲೆಸ್ ಆದಂತ ಅಥವಾ ಏನು ಬಿಳಿ ಬಣ್ಣದ ಬೆಳಕೇನಿದೆ, ಬಿಳಿ ಬಣ್ಣದ ಬೆಳಕು ಒಟ್ಟು ಏಳು ಬಣ್ಣಗಳ ಒಂದು ಸಂಯೋಜನೆ ಆಗಿದೆ. ಏಳು ಬಣ್ಣಗಳ ಒಂದು ಸಂಯೋಜನೆ ಆಗಿದೆ. ತಾವೆಲ್ಲ ಗೊತ್ತಿರಬೇಕಷ್ಟೇ, ಗೋಚರ ಬೆಳಕು ಅಂತ ಹೇಳಿ ಕರಿತೀವಿ. ಈ ಗೋಚರ ಬೆಳಕಲ್ಲಿ ಒಟ್ಟು ಏಳು ಬೇರೆ ಬೇರೆ ಬಣ್ಣಗಳಿರ್ತವೆ. ಅದು ನಾವು ವಿಬ್ಗಯಾರ್ ಅಂತೇಳಿ ನಾವು ಸ್ಕೂಲ್ ಡೇಸ್ ಅಲ್ಲಿ ಅಥವಾ ನಾವು ಓದಿದೀವಿ.
ವಿಬ್ ಗಯಾರ್ ಅನ್ನುವಂಥದ್ದನ್ನ ನಾವು ಓದಿದ್ವಿ, ತಾವು ನೆನಪಿಟ್ಕೊಂಡಿರ್ಬೇಕಾಗತ್ತೆ. ಆ ವಿಬ್ ಗಯಾರ್ ಅಂದ್ರೆ ಆ violet, indigo, blue, green, yellow, orange, red ಅನ್ನುವಂಥದ್ದು. ಈ ಏಳು ಬಣ್ಣದ ಬೆಳಕುಗಳಿಂದ ಏಳು ಬಣ್ಣದ ಬೆಳಕುಗಳು ಸಹ ಆಯ್ತಾ, ಸೊ ತಮ್ಮದೇ ಆದಂತಹ ಬೇರೆ ಬೇರೆ ವೇವ್ ಲೆಂತ್ ಗಳನ್ನ ಹೊಂದಿದೆ. That is very important. ಆ ವೇವ್ ಲೆಂತ್ಗಳು ಬೇರೆ ಬೇರೆ ಇದೆ. ಸೊ ಈ ಬೆಳಕು ಆಯ್ತಾ, ಅಲ್ಲಿ ಆಗಿರುವಂತ ಬಿಳಿ ಬಣ್ಣದ ಬೆಳಕು ಈ ರೈನ್ ಡ್ರಾಪ್ ಮೇಲೆ ಬಿದ್ದಾಗ ಏನಾಗುತ್ತೆ, ಆಕ್ಚುಲಿ ಬೆಳಕಿನ ವರ್ಣ ವಿಭಜನೆ ಆಗುತ್ತೆ. ವರ್ಣ ವಿಭಜನೆ ಯಾಕೆ ಆಗುತ್ತೆ ಅಂತ ಅನ್ನೋದಾದ್ರೆ ತಾವೆಲ್ಲ ಗೊತ್ತಿರ್ಬೇಕನ್ಸುತ್ತೆ, ವರ್ಣ ವಿಭಜನೆ ಉಂಟಾಗೋದಕ್ಕೆ ಕಾರಣ ಈ ಏಳು ಬಣ್ಣಗಳು ಬೇರೆ ಬೇರೆಯ ತರಂಗಾಂತರಗಳನ್ನ ಅಥವಾ ವೇವ್ ಲೆಂತ್ ಅನ್ನ ಹೊಂದಿದಾವೆ, ಅಥವಾ ಫ್ರೀಕ್ವೆನ್ಸಿ ಕೂಡ ಬೇರೆ ಬೇರೆ ಇರುತ್ತೆ. ಸೊ ಹಾಗಾಗಿ ತಾವೆಲ್ಲ ನೆನಪಿಟ್ಕೋಬೇಕಾಗತ್ತೆ. ಆ ಕಾರಣಕ್ಕೋಸ್ಕರ ಅದೇನಾಗುತ್ತೆ, ಸ್ಪ್ಲಿಟ್ ಆಗುತ್ತೆ. ಈ ರೀತಿ ಒಂದು ಬಿಳಿ ಬಣ್ಣದ ಬೆಳಕು ಒಂದು ಮಾಧ್ಯಮದ ಮೂಲಕ ಹಾದು ಹೋಗುವಾಗ, ಸಾಮಾನ್ಯವಾಗಿ ನಾವು ಸ್ಕೂಲಲ್ಲಿ ಓದಿರ್ತೀವಿ ಪ್ರಿಸಮ್ ಅಥವಾ ಪಟ್ಟಕದ ಮೂಲಕ ಹಾದು ಹೋದಾಗ ಏನಾಗುತ್ತೆ, ಅದು ಸ್ಪ್ಲಿಟ್ ಆಗುತ್ತೆ, ವರ್ಣ ವಿಭಜನೆ ಆಗುತ್ತೆ, ಏಳು ಬಣ್ಣಗಳಾಗ್ತವೆ ಅನ್ನೋದನ್ನ ಸೊ ಹೇಳ್ತಾ ಹೋಗ್ತೀವಿ. ತಮ್ಗೆಲ್ಲ ಗೊತ್ತಿರ್ಬೇಕನ್ಸುತ್ತೆ. ಸರಿ, ಕಾಮಿ ಏಳು ಬಣ್ಣಗಳಲ್ಲಿ ಏನಾಗುತ್ತೆ, ಸೊ ತಾವೆಲ್ಲ ನೋಡಿದಿರ ಅನ್ಸುತ್ತೆ. ಇಲ್ಲಿ ಕೆಳಗಡೆಗೆ ಸೊ ವೈಲೆಟ್ ಫಸ್ಟ್ ಇದೆ ಆಯ್ತಾ, ವೈಲೆಟ್ ಫಸ್ಟ್ ಇದೆ, ತಾವು ನೆನಪಿಟ್ಕೋಬೇಕಾಗತ್ತೆ. ಇಲ್ಲಿ ಈ ವಿಬ್ಗಯಾರ್ ಅನ್ನುವಂಥದ್ದು ಬಂದಾಗ ನಾವು ವೇವ್ ಲೆಂತ್ ವಿಚಾರಕ್ಕೆ ಬಂದಾಗ ಅಥವಾ ತರಂಗ ದೂರಕ್ಕೆ ವಿಚಾರಕ್ಕೆ ಬಂದಾಗ ವೈಲೆಟ್ ಅಥವಾ ಏನು ವೈಲೆಟ್ ಬಣ್ಣದ ವೇವ್ ಲೆಂತ್ ಏನಿದೆ ಅದು ಕಡಿಮೆ ಇದೆ. ಸೊ ರೆಡ್ ಏನಿದೆ ಅಥವಾ ಕೆಂಪು ಬಣ್ಣದ ಬಣ್ಣ ಏನಿದೆ ಅದರ ವೇವ್ ಲೆಂತ್ ಜಾಸ್ತಿ ಇದೆ. ಈ ಬಾಗುವಿಕೆ ಯಾವಾಗ್ಲೂ if a light has less wavelength it bends more ಅಂತ. ಯಾವ ಬೆಳಕಿಗೆ ಕಡಿಮೆ ತರಂಗಾಂತರ ಇರುತ್ತೆ ಅದು ಹೆಚ್ಚು ಬಾಗುತ್ತೆ. ಹಾಗಾಗಿ ಆಯ್ತಾ ವೈಲೆಟ್ ಬಣ್ಣ ಕೆಳಗಡೆ ಬರುತ್ತೆ ಈ ಕಾಮದಲ್ಲಿ. ಅದೇ ರೆಡ್ ಏನಾಗುತ್ತೆ, ರೆಡ್ಗೆ ಹೆಚ್ಚಿದೆ, ಜಾಸ್ತಿ ವೇವ್ ಲೆಂತ್ ಇದೆ, ಕೆಂಪು ಬಣ್ಣಕ್ಕೆ ವೇವ್ ಲೆಂತ್ ಜಾಸ್ತಿ ಇದೆ. ಈ ವೇವ್ ಲೆಂತ್ ಜಾಸ್ತಿ ಇರುವಂತ ಕಾರಣದಿಂದ ಏನಾಗುತ್ತೆ, ಅದು ಕಡಿಮೆ ಬಾಗುತ್ತೆ. ಹಾಗಾಗಿ ಇಲ್ಲಿ ತಾವು ನೋಡಿದಂತೆ ಈ ಏಳು ಬಣ್ಣಗಳಾಗ್ತವೆ. ತಾವು ಆಯ್ತು, ಇದು ಒಂದು ಆ ವಾಟರ್ ಡ್ರಾಪ್ಲೆಟ್ ಅಥವಾ ಆಯ್ತಾ ನೀರಿನ ಬಿಂದು ಅಂತ ಅನ್ಕೊಂಡು ಈ ಬಿಂದುನಲ್ಲಿ ಮೊದಲು ಆ ಸೂರ್ಯನ ಬೆಳಕು ಬಿದ್ದಾಗ ಇಲ್ಲಿ ವರ್ಣ ವಿಭಜನೆ ಅನ್ನುವಂಥ ಪ್ರಕ್ರಿಯೆ ನಡೀತಾ ಹೋಗುತ್ತೆ. ವರ್ಣ ವಿಭಜನೆ ಪ್ರಕ್ರಿಯೆ ನಡೆಯುತ್ತೆ. ಸೊ ಅದಾದ ನಂತರ ನಾವು ಹೇಳಿದಂಗೆ ಇದು ಬಬಲ್ ತರ ಇರುತ್ತೆ. ಇದು ಇಲ್ಲಿಂದ ಬಿದ್ದಂಥದ್ದು ಹಿಂಗ್ ಪಾಸ್ ಆಗುತ್ತೆ, ಪಾಸ್ ಆಗಿ ಇಲ್ಲಿ ಬರುತ್ತೆ. ಸೊ ಈ ಜಾಗದಲ್ಲಿ ಬಂದಾಗ ಏನಾಗುತ್ತೆ, ಆಕ್ಚುಲಿ ಇದು ಪಾಸ್ ಆಗಿ ಹೋಗ್ಬೇಕಾಗುತ್ತೆ. ತಾವೆಲ್ಲ ಗೊತ್ತಿರ್ಬೇಕಾಗುತ್ತೆ, ಒಂದು ಪ್ರಿಸಮ್ ಮೂಲಕ ಸೊ ಬೆಳಕು ಬಿದ್ದಾಗ ಸ್ಪ್ಲಿಟ್ ಆಗುತ್ತೆ, ಮತ್ತೆ ಆ ಸ್ಪ್ಲಿಟ್ ಆದ ಬೆಳಕನ್ನ ಇನ್ನೊಂದು ಪ್ರಿಸಮ್ ಮೂಲಕ ಬಿಟ್ಟಾಗ ಮತ್ತೆ ಕೂಡ್ಕೊಂಡು ಆಯ್ತು ಬಿಳಿ ಬಣ್ಣವಾಗಿ ಆಚೆ ಹೋಗ್ಬೇಕಾಗುತ್ತೆ. ಸೊ ಇಲ್ಲೇನಾಗುತ್ತೆ, ಅದಾಗೋದಿಲ್ಲ. ಜೊತೆಗೆ ಆಯ್ತಾ ಇಲ್ಲಿ ಕೆಲವೊಂದು ತಮಗೆಲ್ಲ ಗೊತ್ತಿರ್ಬೇಕನ್ಸುತ್ತೆ, ಆ ಈ ಮಾಧ್ಯಮದ ಒಂದು ಮಾಧ್ಯಮದ ಮೂಲಕ ಮತ್ತೊಂದು ಮಾಧ್ಯಮದ ಆಯ್ತಾ ಮಾಧ್ಯಮದ ಮೂಲಕ ಅದು ಹಾದು ಹೋಗ್ಬೇಕಾದಂತ ಸಂದರ್ಭದಲ್ಲಿ ನಾವೇನು ಸಂಪಾತ ಕೋನ ಅಂತ ಏನ್ ಕರಿತೀವಿ, ಆ ಅಥವಾ ಇನ್ಸಿಡೆಂಟ್ ಆಂಗಲ್ ಅಂತ ಏನ್ ಕರಿತೀವಿ, ಆ ಇನ್ಸಿಡೆಂಟ್ ಆಂಗಲ್ ಮೇಲೆ ಡಿಪೆಂಡ್ ಆಗಿರುತ್ತೆ. ಇನ್ಸಿಡೆಂಟ್ ಆಂಗಲ್ ಒಂದು ಪರ್ಟಿಕ್ಯುಲರ್ ಕೋನಕ್ಕೆ ರೀಚ್ ಆಗುವ ತನಕ, ಒಂದು ಪರ್ಟಿಕ್ಯುಲರ್ ಕೋನನ್ನು ನಾವು that is called a critical angle ಅಂತ ಹೇಳಿ ಕರಿತೀವಿ. ಆ ಕ್ರಿಟಿಕಲ್ ಆಂಗಲ್ಗೆ ರೀಚ್ ಆಗುವವರೆಗೂ ಅದೇನಾಗುತ್ತೆ, ರಿಫ್ರಾಕ್ಟ್ ಆಗಿ ಆಚೆ ಹೋಗ್ತಾ ಹೋಗುತ್ತೆ.
ಆ incident angle is more than the critical angle, ಆ ಕ್ರಿಟಿಕಲ್ ಆಂಗಲ್ ಗಿಂತ ಜಾಸ್ತಿ ಆಯ್ತು ಅಂತಂದ್ರೆ ಅದು ರಿಫ್ರಾಕ್ಷನ್ ಆಗಿ, ಅಂದ್ರೆ ವಕ್ರೀಭವನ ಆಗಿ ಆಚೆ ಹೋಗೋದ್ರ ಬದಲಿಗೆ ಏನಾಗುತ್ತೆ, ಅಲ್ಲೇ ರಿಫ್ಲೆಕ್ಟ್ ಆಗುತ್ತೆ. ಈ ವಿದ್ಯಮಾನವನ್ನ ನಾವು ಆಯ್ತಾ ಟೋಟಲ್ ಇಂಟರ್ನಲ್ ಆಯ್ತಾ ರಿಫ್ಲೆಕ್ಷನ್ ಅಂತ ಹೇಳಿ ಕರಿತೀವಿ, ಅಥವಾ ಒಟ್ಟು ಆಂತರಿಕ ಪೂರ್ಣ ಪ್ರತಿಫಲನ ಅಥವಾ ಪೂರ್ಣಾಂತರಿಕ ಪ್ರತಿಫಲನ ಅಂತ ಹೇಳಿ ಕರಿತಾ ಹೋಗ್ತೀವಿ. ಹಾಗಾಗಿ ಈ ಕಾಮನಬಿಲ್ಲು ಉಂಟಾಗೋದಕ್ಕೆ ಮೊದಲು ಏನಾಗುತ್ತೆ ಅಂತ ಅನ್ನೋದಾದ್ರೆ, ಸೊ ಡಿಸ್ಪರ್ಷನ್ ಆಫ್ ಲೈಟ್ ಅಥವಾ ಬೆಳಕಿನ ವರ್ಣ ವಿಭಜನೆ ಅನ್ನುವಂಥದ್ದು ಆಗ್ತಾ ಹೋಗುತ್ತೆ. ಎರಡನೇದು ಏನಾಗುತ್ತೆ, ಒಟ್ಟು ಆಂತರಿಕ ಪ್ರತಿಫಲನ ಅನ್ನುವಂಥದ್ದು ಆಗ್ತಾ ಹೋಗುತ್ತೆ. ಸೊ ಈ ಒಟ್ಟು ಆಂತರಿಕ ಪ್ರತಿಫಲನೆ ಇಲ್ಲೇ ಆಗಿದೆ, ಒಟ್ಟು ಆಂತರಿಕ ಪ್ರತಿಫಲನೆ ಇಲ್ಲಾಗಿದೆ. ಸೊ ಇದಾದ ನಂತರ ಇದು ಇಲ್ಲಿಂದ ಆಗಿ ರಿಫ್ಲೆಕ್ಟ್ ಆಗಿ ಇಲ್ಲಿಗೆ ಬರುತ್ತೆ. ಇಲ್ಲಿಗೆ ಬಂದಂತ ಸಂದರ್ಭದಲ್ಲಿ ಅಗೈನ್ ಆ ಕೋನದಲ್ಲಿ ಬದಲಾಗುತ್ತೆ, ಕ್ರಿಟಿಕಲ್ ಆಂಗಲ್ ಗಿಂತ ಕಡಿಮೆ ಆಗುತ್ತೆ. ಈ ಸ್ಪೇಸ್ ಮೇಲೆ ಬೀಳುವಂತ ಇನ್ಸಿಡೆಂಟ್ ಆಂಗಲ್ ಕ್ರಿಟಿಕಲ್ ಆಂಗಲ್ ಗಿಂತ ಕಡಿಮೆ ಆಗುತ್ತೆ. ಅವಾಗ ಏನಾಗುತ್ತೆ, ಅದು ರಿಫ್ಲೆಕ್ಟ್ ಆಗಲ್ಲ, ಸೊ ಬದಲಿಗೆ ರಿಫ್ರಾಕ್ಟ್ ಆಗಿ ಅಂದ್ರೆ ವಕ್ರೀಭವನಗೊಂಡು ಇದು ಆಚೆ ಬರುತ್ತೆ, ಆ ಡ್ರಾಪ್ ಇಂದ ಆಚೆ ಬರುತ್ತೆ. ಸೊ ಹಾಗಾಗಿ ನಾವು ಆ ಏಳು ಬಣ್ಣಗಳನ್ನ ಸೊ ನಾವು ನೋಡೋದಕ್ಕೆ ಸಾಧ್ಯ ಆಗುತ್ತೆ. ಇದು ಕಾಮನಬಿಲ್ಲು ಉಂಟಾಗುವಂತ ಒಂದು ಪ್ರಕ್ರಿಯೆ. ಸೊ ಹಾಗಾಗಿ ಆ ಕಾಮನಬಿಲ್ಲು ಉಂಟಾಗ್ಬೇಕು ಅಂತಂದ್ರೆ ಏನೆಲ್ಲ ಆಗ್ಬೇಕಪ್ಪ ವಾತಾವರಣದಲ್ಲಿ ಅನ್ನುವಂಥ ವಿಚಾರ ಬಂದಾಗ, ಸೊ ಫಸ್ಟ್ ಬೆಳಕಿನ ವಿದ್ಯಮಾನಗಳಲ್ಲಿ ನಮ್ಗೆ ವರ್ಣ ವಿಭಜನೆ ಆಗುತ್ತೆ, ಆಮೇಲೆ ಒಟ್ಟು ಆಂತರಿಕ ಪ್ರತಿಫಲನ ಆಗುತ್ತೆ, ಜೊತೆಗೆ ಆ ರಿಫ್ಲೆಕ್ಷನ್ ಆಯ್ತಾ, ಸೊ ರಿಫ್ರಾಕ್ಷನ್ ಕೂಡ ಆಗುತ್ತೆ ಅನ್ನುವಂಥದ್ದು ಯಾವುದು ವಕ್ರೀಭವನ ಆಗುತ್ತೆ. ಈ ಮೂರು ಸೇರ್ಕೊಂಡಾಗ ಸೊ ನಮ್ಗೆ ಈ ಕಾಮನಬಿಲ್ಲು ಅನ್ನುವಂಥದ್ದು ಉಂಟಾಗುತ್ತೆ ಅನ್ನುವಂಥ ವಿಚಾರವನ್ನ ತಾವು ನೆನಪಿಟ್ಕೋಬೇಕಾಗತ್ತೆ. ಸೊ ಅದರ how that ಆಯ್ತಾ, what are the causes for the formation of rainbow ಅಂತಂದ್ರೆ, so the three important factors which causes rainbow, that is one is dispersion of light, and the second one is total internal reflection of light, and third one is refraction of light ಅನ್ನುವಂಥನ್ನ ತಾವು ನೆನಪಿಟ್ಕೋಬೇಕಾಗುತ್ತೆ ಸ್ನೇಹಿತರೆ. ರೈಟ್. ಸೊ ಇನ್ನು ಉಳಿದಂತೆ ಆ ಬೆಳಕಿನ ವರ್ಣ ವಿಭಜನೆ ಅಂದ್ರೆ ಏನು? ಈಗ ಹೇಳ್ದೆ ಸರ್ ಮೇಲೆ ಆ ವರ್ಣ ವಿಭಜನೆ ವರ್ಣ ವಿಭಜನೆ ಯಾಕಾಗುತ್ತೆ, ಸೊ when it happens ಅನ್ನುವಂಥದ್ದು ತಾವೆಲ್ಲ ನೆನಪಿಟ್ಕೊಳ್ಬೇಕು. ನಾನು ಆರಂಭದಲ್ಲೇ ಹೇಳದೆ, ಬೆಳಕನ್ನ ಒಂದು ಪಟ್ಟಮದ ಪಟ್ಟಕ ಅಥವಾ ಪ್ರಿಸಮ್ ನ ಮೂಲಕ ಹಾದು ಹೋದಾಗ ಏನಾಗುತ್ತೆ, ಸೊ ಬೆಳಕು ಆ ಒಂದು ಏರಿಂದ ಗ್ಲಾಸ್ಗೆ ಬಂದಂತ ಸಂದರ್ಭದಲ್ಲಿ ಅದರ ಡೆನ್ಸಿಟಿ, ಮಾಧ್ಯಮ ಅಂತ ಏನ್ ಕರಿತೀವಿ, ಗಾಳಿಯ ಡೆನ್ಸಿಟಿ ಕಡಿಮೆ ಇರುತ್ತೆ, ಆಪ್ಟಿಕಲ್ ಡೆನ್ಸಿಟಿ ಅಂತೇಳಿ ಕರಿತೀವಿ. ಗಾಜಿನ ಡೆನ್ಸಿಟಿ ಸಾಂದ್ರತೆ ಜಾಸ್ತಿ ಇರುತ್ತೆ. ಆಬ್ವಿಯಸ್ಲಿ ಗಾಳಿಯಿಂದ ಅದು ಈ ಪಟ್ಟಕಕ್ಕೆ ಎಂಟ್ರಿ ಆಗ್ತಾ ಏನಾಗ್ತಾ ಹೋಗುತ್ತಪ್ಪ ಅಂತಂದ್ರೆ, ಸೊ ಅದರ ಡೆನ್ಸಿಟಿ ಜಾಸ್ತಿ ಆಗುತ್ತೆ. ಡೆನ್ಸಿಟಿ ಜಾಸ್ತಿ ಆಗೋದ್ರಿಂದ ಬೆಳಕಿನ ವೇಗದಲ್ಲಿ ಬದಲಾವಣೆ ಆಗುತ್ತೆ. ಬೆಳಕಿನ ವೇಗದಲ್ಲಿ ಯಾವತ್ತು ಬ ಯಾವಾಗ ಬದಲಾವಣೆ ಆಗುತ್ತೋ ಆಬ್ವಿಯಸ್ಲಿ ಬೆಳಕು ಬಾಗೋದಕ್ಕೆ ಶುರುವಾಗ್ತಾ ಹೋಗುತ್ತೆ. ಬೆಳಕು ಬಾಗೋದಕ್ಕೆ ಶುರುವಾಗುತ್ತೆ. ಬೆಳಕು ಯಾವಾಗ ಬಾಗುತ್ತೆ ಅಂತಂದಾಗ ಇಲ್ಲಿ ಆ ಬಿಳಿ ಬೆಳಕಲ್ಲಿ ಏಳು ಬಣ್ಣದ ಆಯ್ತಾ ಬೆಳಕಿನ ಬಾಗುವಿಕೆ ಯಾವಾಗ್ಲೂ ಏನಾಗಿರುತ್ತೆ, ಅದರ ತರಂಗಾಂತರದ ಮೇಲೆ ಅವಲಂಬಿತವಾಗಿರುತ್ತೆ, ಆ ವೇವ್ ಲೆಂತ್ ಮೇಲೆ ಡಿಪೆಂಡ್ ಆಗಿರುತ್ತೆ. ಸೊ ಹಾಗಾಗಿ ಈ ಏಳು ಬಣ್ಣಗಳು ಬೇರೆ ಬೇರೆ ವೇವ್ ಲೆಂತ್ ನ ಇರೋ ಇರೋ ಕಾರಣದಿಂದಾಗಿ ಆ ಏಳು ಬಣ್ಣಗಳೇನಾಗ್ತವೆ, ಬೇರೆ ಬೇರೆ ಆ ರೀತಿಯಲ್ಲಿ ಬೇರೆ ಬೇರೆ ಪ್ರಮಾಣದಲ್ಲಿ ಬಾಗ್ತವೆ. ಆ ಬೇರೆ ಬೇರೆ ಪ್ರಮಾಣದಲ್ಲಿ ಬಾಗೋದ್ರಿಂದ ಏನಾಗುತ್ತೆ, ಏಳು ಬಣ್ಣಗಳು ಈಚೆ ಬರ್ತವೆ. ಅಂದ್ರೆ ಆಯ್ತು, ಪಟ್ಟಕದಿಂದ ಈಚೆ ಬರ್ಬೇಕಾದಂತ ಸಂದರ್ಭದಲ್ಲಿ ಆ ಬೆಳಕಲ್ಲಿ ಒಟ್ಟು ಏಳು ಬಣ್ಣಗಳು ಈಚೆ ಬರ್ತವೆ. ಈ ರೀತಿ ಆ ಬೆಳಕು ಏಳು ಬಣ್ಣಗಳಿಂದ ಕೂಡಿದೆ ಅಂತ ಹೇಳಿ ಆ ಒಂದು ಎಕ್ಸ್ಪೆರಿಮೆಂಟ್ ಮೂಲಕ, ಪ್ರಯೋಗದ ಮೂಲಕ ಮೊಟ್ಟ ಮೊದಲು ಹೇಳಿದಂತಹ ವಿಜ್ಞಾನಿ ಏನಪ್ಪಾ ಅಂದ್ರೆ ಸರ್ ಐಸಕ್ ನ್ಯೂಟನ್ ರವರು ಅನ್ನುವಂಥದ್ದನ್ನ ತಾವು ನೆನಪಿಟ್ಕೋಬೇಕಾಗುತ್ತೆ. ಸೊ ಹೀಗೆ ಬಿಳಿ ಬಣ್ಣದ ಬೆಳಕು ಒಂದು ಪಟ್ಟಕದ ಮೂಲಕ ಹಾದು ಹೋಗಿ ಏಳು ಬಣ್ಣಗಳಾಗಿ ವಿಭಜನೆ ಆಗುವಂತಹ ಒಂದು ಪ್ರಕ್ರಿಯೆಗೆ ಅಥವಾ ಬೆಳಕಿನ ವಿದ್ಯಮಾನಕ್ಕೆ ನಾವು ಬೆಳಕಿನ ಆ ಆ ವರ್ಣ ವಿಭಜನೆ ಅಂತೇಳಿ ಕರಿತಾ ಹೋಗ್ತೀವಿ, ಆಯ್ತಾ? ಸೊ ಇದಾದ ನಂತರ ತಾವು ಅಲ್ಲಿ ಹೇಳದಂಗೆ ಮತ್ತೇನಿದೆ ಸರ್ ಅನ್ನುವಂಥದ್ದು ತಾವಿಲ್ಲಿ ನೋಡಿರ್ಬೇಕು ಅನ್ಸುತ್ತೆ. ಆ ಮತ್ತೊಂದು ಇಲ್ಲಿ ಇಮೇಜ್ ಅಂತ ತೋರಿಸ್ತಾ ಇದೆ, dispersion of light, how it happens ಅನ್ನುವಂಥದ್ದು, ರೈಟ್? ಸೊ ಇಲ್ಲಿ ಕಾಣ್ತಾ ಇರುವಂತದ್ದು ತಾವು ನೋಡಿದ್ರೆ ಇಲ್ಲಿ ಒಂದು ಬಿಳಿ ಬೆಳಕಿನ ಕಿರಣ ಇದೆ, ಇದ್ರ ಮೇಲೆ ಪಾಸ್ ಆಗುತ್ತೆ. ಪಾಸ್ ಆದ ನಂತರ ಏನಾಗುತ್ತೆ, ಇದು ಬೆಂಡ್ ಆಗ ನಾನು ಹೇಳ್ದಂಗೆ ಸೊ ಹೀಗೆ ಹೋಗ್ಬೇಕಾಗಿದ್ದಿದ್ದು, ಹೀಗ್ ಬಂದಿದ್ದು ಹೀಗೆ ಹೋಗ್ಬೇಕಾಗತ್ತೆ. ಹೀಗ್ ಹೋಗಿದ್ರೆ ಅದು ಯಾವುದೇ ರೀತಿಯಾದಂತ ಉಂಟಾಗ್ತಿಲ್ಲ. ಬಟ್ ಸಾಂದ್ರತೆ, ಇದು ಗಾಳಿ, ಇಲ್ಲಿರುವಂತದ್ದು ಗಾಳಿ. ಸೊ ತಾವು ನೆನಪಿಟ್ಕೊಂಡಿರ್ಬೇಕಾಗತ್ತೆ. ಇದು ಇಲ್ಲಿ ಬರ್ತಿದ್ದು ಗ್ಲಾಸ್, ಡೆನ್ಸಿಟಿ ಜಾಸ್ತಿ ಆಯ್ತು. ಡೆನ್ಸಿಟಿ ಜಾಸ್ತಿ ಆದ ಕಾರಣ ಏನಾಗುತ್ತೆ, ಅದು ಬೆಂಡ್ ಆಗಕ್ಕೆ ಶುರುವಾಗುತ್ತೆ. ಈ ಬೆಂಡ್ ಆಗುವಂತ ಪ್ರಕ್ರಿಯೆಯನ್ನು ನಾವು ಬೆಳಕಿನ ವಕ್ರೀಭವನದಲ್ಲಿ ಹೇಳ್ತಾ ಹೋಗ್ತೀವಿ. ಈ ಬೆಂಡ್ ಆಗ್ಬೇಕಾದಂತ ಸಂದರ್ಭದಲ್ಲಿ ಬೇರೆ ಬೇರೆ ತರಂಗಾಂತರಗಳಿರುವಂತಹ ಬೆಳಕಿನ ಬೆಳಕುಗಳು ಬೇರೆ ಬೇರೆ ಅಂತರದಲ್ಲಿ ಬೆಂಡ್ ಆದವು. ಸೊ ಹಂಗಾಗಿ ನೀವು ತಮ್ಗೆಲ್ಲ ನೋಡಿರ್ಬೇಕನ್ಸುತ್ತೆ, ಇಲ್ಲಿ ಆ ಸ್ಪ್ಲಿಟ್ ಆಯ್ತು ಅನ್ನುವಂಥದ್ದು, ಆಯ್ತಾ? ಸೊ ಇದನ್ನ ಮತ್ತೆ ಈ ಎಂಡಿಂದ ಆಚೆ ಬರ್ಬೇಕಾದಾಗ so which bends further more, ಇನ್ನಷ್ಟು ಬೆಂಡ್ ಆಗುತ್ತೆ. ಸೊ ಬೆಂಡ್ ಆಗಿ ತಾವಿಲ್ಲಿ ಏಳು ಬಣ್ಣಗಳನ್ನ ನೋಡೋದಕ್ಕೆ ಸಾಧ್ಯ ಆಗುತ್ತೆ. ಇದನ್ನ ನಾವೇನು ಕರಿತೀವಿ, ಆಯ್ತಾ, ಬೆಳಕಿನ ವರ್ಣ ವಿಭಜನೆ ಅಂತ ಹೇಳಿ ಕರಿತೀವಿ, ಅಥವಾ ಬೆಳಕಿನ ರೋಹಿತ ಅಥವಾ ಸ್ಪೆಕ್ಟ್ರಮ್ ಅಂತ ಹೇಳಿ ಕರಿತೀವಿ, ಆಯ್ತಾ? The light spectrum ಅಂತ ಹೇಳಿ ಕರಿತಾ ಹೋಗ್ತೀವಿ. ತಾವೆಲ್ಲ ನೆನಪಿಟ್ಕೋಬೇಕಾಗತ್ತೆ ಸ್ನೇಹಿತರೆ. ಇದಾದ ನಂತರ ಆ ಮುಂದಕ್ಕೆ ಹೋಗೋದಾದ್ರೆ, what is total internal reflection ಅನ್ನುವಂಥದ್ದು, ಒಟ್ಟು ಆಂತರಿಕ ಪ್ರತಿಫಲನ ಅಂದ್ರೆ ಏನು ಅನ್ನುವಂಥ ವಿಚಾರವನ್ನ ತಾವು ನೆನಪಿಟ್ಕೋಬೇಕಾಗತ್ತೆ. ಸರ್, ತಮ್ಗೆಲ್ಲ ಗೊತ್ತಿರ್ಬೇಕನ್ಸುತ್ತೆ, ಪ್ರತಿಫಲನ ಅಂದ್ರೆ ಬೆಳಕಿನ ಪ್ರತಿಫಲನ ಹೀಗ್ ಬರ್ತಾ ಇರ್ತಾ ಒಂದು ಚೆಂಡು ತಗೊಂಡು ಒಂದು ಗೋಡೆಗೆ ಎಸಿತೀವಿ. ಆ ಗೋಡೆಗೆ ಎಸ್ದಾಗ ಚೆಂಡು ನಾನು ಎಸ್ದ ದಿಕ್ಕಿನಲ್ಲಿ ವಾಪಸ್ ವಿರುದ್ಧ ದಿಕ್ಕಿನಲ್ಲಿ ಬರುತ್ತೆ, ನನ್ನ ಕೈಗೆ ಬರುತ್ತೆ. ಅದಕ್ಕೆ ನಾವು ಪ್ರತಿಫಲನ ಅಂತೇಳಿ ಬರ್ತೀವಿ. ಸೊ ಯೂಶಲಿ ಬೆಳಕು ಏನಾಗುತ್ತೆ, ಒಂದು ಆ ಪರ್ಟಿಕ್ಯುಲರ್ ಆಗಿ ಒಂದು ಗಾಜಿನ ಮೇಲೆ ಬಿದ್ದಂತ ಸಂದರ್ಭದಲ್ಲಿ ಅಥವಾ ಕನ್ನಡಿಯ ಮೇಲೆ ಬಿದ್ದಂತ ಸಂದರ್ಭದಲ್ಲಿ ಅಥವಾ ಒಂದು ಒಪ್ಯಾಕ್ ಟ್ರಾನ್ಸ್ಪರೆಂಟ್ ಆಗಿರುವಂತಹ ಅಥವಾ ಸಾರಿ ನುಣುಪಾಗಿ ಮೇಲ್ಮೈ ನುಣುಪಾಗಿರುವಂತಹ ಒಂದು ಸರ್ಫೇಸ್ ಮೇಲೆ ಬೆಳಕು ಬಿದ್ದಾಗ ಏನಾಗುತ್ತೆ, ರಿಫ್ಲೆಕ್ಟ್ ಆಗಿ ಪುನಃ ಅದೇ ಮಾಧ್ಯಮಕ್ಕೆ ಹಿಂತಿರುಗುತ್ತೆ. ಅದಕ್ಕೆ ನಾವು ಪ್ರತಿಫಲನ ಅಂತ ಹೇಳಿ ಕರಿತೀವಿ. ಹಾಗಾದ್ರೆ ಈ ಒಟ್ಟು ಆಂತರಿಕ ಪ್ರತಿಫಲನ ಯಾವಾಗ ಉಂಟಾಗುತ್ತೆ ಅನ್ನುವಂಥದ್ದು ಬಹಳ ಇಂಪಾರ್ಟೆಂಟ್, ಆಯ್ತಾ? ರಿಫ್ರೆ ಆಯ್ತಾ, ಟೋಟಲ್ ಇಂಟರ್ನಲ್ ರಿಫ್ಲೆಕ್ಷನ್ ಉಂಟಾಗಬೇಕಾದ್ರೆ ಏನ್ ಕಾರಣ ಆಗಬೇಕು? The most important things ಯಾವಾಗಲೂ ತಾವು ನೆನಪಿಟ್ಕೋಬೇಕಾಗತ್ತೆ.
ಬೆಳಕು ಗಾಳಿಯಿಂದ ಗಾಜಿಗೆ ಹೋಗ್ತಾ ಇದೆ ಅಂತಂದ್ರೆ, ಬೆಳಕು ಗಾಳಿಯಿಂದ ಗಾಜಿಗೆ ಹೋಗ್ತಾ ಇದೆ ಅಂತಂದ್ರೆ ಮಾಧ್ಯಮ ಬದಲಾಗುತ್ತೆ. ಇಲ್ಲಿ ಗಾಳಿಯಿಂದ ಗಾಜಿಗೆ ಹೋದಂತ ಸಂದರ್ಭದಲ್ಲಿ ಗಾಜಿನ ಡೆನ್ಸಿಟಿ ಜಾಸ್ತಿ ಇರುತ್ತೆ. ಗಾಜಿನ ಡೆನ್ಸಿಟಿ ಜಾಸ್ತಿ ಇತ್ತಂದ್ರೆ ಬೆಳಕು ಬಾಗುತ್ತೆ. ಈ ಪ್ರಕ್ರಿಯೆಯನ್ನ ನಾವೇನಂತ ಕರಿತೀವಿ ಅಂತಂದ್ರೆ ಆಯ್ತು ಬೆಳಕಿನ ವಕ್ರೀಭವನ ಅಥವಾ ರಿಫ್ರಾಕ್ಷನ್ ಆಫ್ ಲೈಟ್ ಅಂತೇಳಿ ಕರಿತೀವಿ. ಅದೇ ಬೆಳಕು ಅದೇ ಬೆಳಕು ಗಾಜಿನಿಂದ ಗಾಳಿಗೆ ಬರ್ಬೇಕಾದಾಗ್ಲೂ ಸಹ ಆಯ್ತಾ ಅವಾಗ್ಲೂ ಕೂಡ ಬಾಗುತ್ತೆ ಅಥವಾ ಪಥ ಬದಲಾಯಿಸುತ್ತೆ, ಅವಾಗಲೂ ಕೂಡ ವಕ್ರೀಭವನ ಉಂಟಾಗುತ್ತೆ. ಆದ್ರೆ ಸೊ ಗಾಳಿಯಿಂದ ಗಾಜಿಗೆ ಹೋಗ್ಬೇಕಾದಾಗ ವಕ್ರೀಭವನ ಮಾತ್ರ ಉಂಟಾಗುತ್ತೆ. ಆದ್ರೆ ಗಾಜಿನಿಂದ ಗಾಳಿ, ನಾನು ಗಾಜು ಮತ್ತು ಗಾಳಿ ಅಂತ ಹೇಳ್ತಾ ಇದ್ದೀನಿ. ಆಕ್ಚುಲಿ ನಾವು ಸೈನ್ಸ್ ಅಲ್ಲಿ ಹೇಳ್ಬೇಕಾದ್ರೆ we suppose to use optical denser medium to optical rarer medium ಅಂತೇಳಿ ಕರಿತಾ ಹೋಗ್ತೀವಿ, ಆಯ್ತಾ. ಹೆಚ್ಚು ಸಾಂದ್ರತೆಯ ಮಾಧ್ಯಮದಿಂದ ಕಡಿಮೆ ಸಾಂದ್ರತೆಯ ಮಾಧ್ಯಮ ಕಡೆಗೆ, ಒಂದ್ ವೇಳೆ ನೀರಿನಿಂದ ಗಾಳಿ ಕೂಡ ಆಗ್ಬೋದು, ನೀರಿನಿಂದ ಗಾಳಿ ಕೂಡ ಆಗ್ಬೋದು. ಯಾಕಂದ್ರೆ ನೀರಿನ ಸಾಂದ್ರತೆ ಹೆಚ್ಚಿರುತ್ತೆ, ಗಾಳಿಯ ಸಾಂದ್ರತೆ ಕಡಿಮೆ ಇರುತ್ತೆ. ಗಾಜಿನಿಂದ ಗಾಳಿ ಆಗ್ಬೋದು, ಗಾಜಿನಿಂದ ನೀರಾಗ್ಬೋದು. ಯಾಕೆಂತಂದ್ರೆ ನಮ್ಗೆಲ್ಲ ಗೊತ್ತಿರ್ಬೇಕನ್ಸುತ್ತೆ, ಗಾಜಿನ ಸಾಂದ್ರತೆ ಜಾಸ್ತಿ ಇರುತ್ತೆ, ಗಾಳಿಯ ಸಾಂದ್ರತೆ ಕಡಿಮೆ ಇರುತ್ತೆ. ಹೀಗೆ ಬೆಳಕು ಆಯ್ತಾ ಆಪ್ಟಿಕಲ್ ಡೆನ್ಸರ್ ಮೀಡಿಯಂ ಇಂದ ಹೆಚ್ಚು ಬೆಳಕಿನ ಅಥವಾ ಹೆಚ್ಚು ದೃಕ್ ಸಾಂದ್ರತೆಯ ಮಾಧ್ಯಮದಿಂದ ಕಡಿಮೆ ಸಾಂದ್ರತೆಯ ಮಾಧ್ಯಮದ ಕಡೆಗೆ ಹೋಗ್ಬೇಕಾದ ಆ ಸಂದರ್ಭದಲ್ಲಿ ಬೆಳಕಿನ ವಕ್ರೀಭವನವು ಉಂಟಾಗುತ್ತೆ. ಒಂದು ನಿರ್ದಿಷ್ಟ ಕೋನ, ಆ ಸಂಪಾತ ಕೋನ ಹೆಚ್ಚಾದ ಸಂದರ್ಭದಲ್ಲಿ ಏನಾಗುತ್ತೆ ಅನ್ನುವಂಥ ನನ್ನ ಆಯ್ತಾ ಹೇಳ್ತಾ ಹೋಗ್ತೀನಿ. ಅದಕ್ಕೆ ಬೆಳಕಿನ ಒಟ್ಟು ಆಂತರಿಕ ಪ್ರತಿಫಲನ ಉಂಟಾಗಬೇಕು ಅಂತ ಫಸ್ಟ್ ಬೆಳಕು ಅನ್ನುವಂಥದ್ದು ಹೆಚ್ಚು ಸಾಂದ್ರತೆಯ ಮಾಧ್ಯಮದಿಂದ ಕಡಿಮೆ ಸಾಂದ್ರತೆಯ ಮಾಧ್ಯಮದ ಕಡೆಗೆ ಚಲಿಸಬೇಕು ಒಂದು. ಎರಡನೇದು ಏನಾಗ್ಬೇಕಪ್ಪ ಅಂತಂದ್ರೆ ಅದ ಕ್ರಿಟಿಕಲ್ ಆಂಗಲ್, ಅಂದ್ರೆ ಸಂಪಾತಕರಣ, ಬೆಳಕು ಯಾವುದೋ ಒಂದು ಮಾಧ್ಯಮದ ಮೇಲೆ ಬೀಳುತ್ತೆ ನೋಡಿ, ಇದು ಮಾಧ್ಯಮ ಅಂತ ಅನ್ಕೊಂಡ್ರೆ ಈ ಮಾಧ್ಯಮದಲ್ಲಿ ಬೀಳುತ್ತಲ್ವ, ಬೀಳುವ ಕೋನದ ಮೇಲೆ ಕೂಡ ಅವಲಂಬಿಸಿರುತ್ತೆ. ತೊಂಬತ್ತು ಡಿಗ್ರಿ ನೇರದಲ್ಲಿ ಕೋನದಲ್ಲಿ ಬಿದ್ದರೆ ರಿಫ್ಲೆಕ್ಟ್ ಆಗ್ತಾ ಹೋಗುತ್ತೆ, ಒಂದು ಕೋನದಲ್ಲಿ ಬಿದ್ದಾಗ ರಿಫ್ರಾಕ್ಷನ್ ಆಗುತ್ತೆ. ಒಂದು ಪರ್ಟಿಕ್ಯುಲರ್ ಆಂಗಲ್ಗಿಂತ ಜಾಸ್ತಿ ಆದಾಗ ಆಯ್ತಾ, ಸೋಲೆ ಹೇಳ್ದಂಗೆ ಅದೇನಾಗುತ್ತೆ, ಒಟ್ಟು ಆಂತರಿಕ ಪ್ರತಿಫಲನ ಉಂಟಾಗುತ್ತೆ. ಸೊ ಹಾಗಾಗಿ ತಾವು ನೆನಪಿಟ್ಕೋಬೇಕಾಗತ್ತೆ, ಒಟ್ಟು ಆಂತರಿಕ ಪ್ರತಿಫಲನ ಉಂಟಾಗಬೇಕು ಅಂತಂದ್ರೆ ಮೊದಲು ಬೆಳಕು ಹೆಚ್ಚು ಸಾಂದ್ರತೆಯ ಮಾಧ್ಯಮದಿಂದ ಕಡಿಮೆ ಸಾಂದ್ರತೆಯ ಮಾಧ್ಯಮದ ಕಡೆಗೆ ಚಲಿಸಬೇಕು. ಬೆಳಕಿನ ಸಂಪಾತ ಕೋನ ಅಥವಾ ಇನ್ಸಿಡೆಂಟ್ ಆಂಗಲ್ ಕ್ರಿಟಿಕಲ್ ಆಂಗಲ್ ಗಿಂತ ಜಾಸ್ತಿ ಇರಬೇಕು. ಈ ಎರಡು ಕಂಡೀಷನ್ಸ್ ಇದ್ದಾಗ ಮಾತ್ರ ನಾವೇಂತ ಕರಿತೀವಿ, ಬೆಳಕಿನ ಒಟ್ಟು ಆಂತರಿಕ ಪ್ರತಿಫಲನ ಉಂಟಾಗುತ್ತೆ. ರೈಟ್. ಸೊ ತಾವು ನೋಡಿರ್ಬೋದು ಆಂತರಿಕ ಪ್ರತಿಫಲನ ಸಂಬಂಧಪಟ್ಟ ಹೇಗೆ. ಇಲ್ಲ ಇಲ್ಲೊಂದು ಇಮೇಜ್ ಇದೆ, ಇಮೇಜ್ ನಾನು ತೋರಿಸ್ತಾ ಹೋಗ್ತಾ ಇದ್ದೀನಿ. This is water, ಆಯ್ತಾ. ಸೊ ಇದು ಆಯ್ತಾ, ಇಲ್ಲಿರುವಂತ ಈ ಮಾಧ್ಯಮ ಏನಿದೆ ಇದು ಗಾ ಆಯ್ತಾ ಡೆನ್ಸರ್ ಮೀಡಿಯಂ, ಗಾಳಿ ಬೆಳಕು. ಸೊ ಇಲ್ಲಿಂದ ಇದು ಗಾಳಿ ಬರ್ತಾ ಇದೆ. ಸೊ ಈಗ ನೋಡಿ, ಇದನ್ನ ನಾವೇನಂತ ಕರಿತೀವಿ, ಇನ್ಸಿಡೆಂಟ್ ಆಂಗಲ್ ಅಂತೇಳಿ ಕರಿತಾ ಇದ್ದೀವಿ. This is called theta I ಅಂತ ಕರೆಯೋಣ, ಇನ್ಸಿಡೆಂಟ್ ಆಂಗಲ್ ಅಂತೇಳಿ ಕರಿತಾ ಇದ್ದೀವಿ. ಈ ಇನ್ಸಿಡೆಂಟ್ ಆಂಗಲ್ ಏನಾಗ್ತಾ ಹೋಗುತ್ತೆ ತಮ್ಗೆ ಗೊತ್ತಿದೆ, ಇಲ್ಲಿರುವಂತದ್ದನ್ನ ಈಗ ಹೆಚ್ಚಿಸ್ತಾ ಹೋದಂತೆಲ್ಲ ಈಗ ಹೆಚ್ಚಿಸ್ತಾ ಹೋದಂತೆಲ್ಲ ಏನಾಗ್ತಾ ಹೋಗುತ್ತೆ, ಈ ಏನಿದೆ ಬೆಂಡ್ ಆಗ್ತಾ ಹೋಗುತ್ತೆ. ಇದನ್ನ ಈ ತರ ಹೆಚ್ಚಿಸ್ತಾ ಹೋದಂತೆಲ್ಲ ಇದು ಬೆಂಡ್ ಆಗ್ತಾ ಹೋಗುತ್ತೆ. ಯಾವ್ದೋ ಒಂದು ಪರ್ಟಿಕ್ಯುಲರ್ ಆಂಗಲ್ ಅಲ್ಲಿ ಯಾವ್ದೋ ಒಂದು ಪರ್ಟಿಕ್ಯುಲರ್ ಆಂಗಲ್ ಅಲ್ಲಿ ಆ ನೀನ್ ಬೆಂಡ್ ಮಾಡ್ತಾ ಹೋದಂತ ಸಂದರ್ಭದಲ್ಲಿ ಈ ರಿಫ್ರಾಕ್ಟೆಡ್ ರೇ ಇದೆ ಅಲ್ವಾ, ಇದು ಆ ಮೇಲಿನ ಸರ್ಫೇಸ್ ಮೇಲೆ ಹಾತ್ಕೊಂಡು ಹೋಗುತ್ತೆ. ಸೊ ಇಲ್ಲಿ ನೋಡಿ, ಇದು ನೋಡಿ, ಈಗ ಹಾತ್ಕೊಂಡು ಹೋಗ್ಬೇಕಾದಂತ ಸಂದರ್ಭದಲ್ಲಿ ಇಲ್ಲಿ ಏನು ಕೋನ ಬರುತ್ತಲ್ಲ, ಈ ಕೋನ ನಾವು ಕ್ರಿಟಿಕಲ್ ಆಂಗಲ್ ಅಂತೇಳಿ ಕರಿತಾ ಹೋಗ್ತೀವಿ. This is called critical angle ಅನ್ನುವಂಥದ್ದು. ಇನ್ಸಿಡೆಂಟ್ ಆಂಗಲ್ ಏನ್ ಆಯ್ತಾ, ರೇ ಏನಿದೆ ಇದನ್ನ ಇನ್ನೊಂಚೂರು ಹೆಚ್ಚಿದ್ರೆ, ಅಂದ್ರೆ ಇದನ್ನ ಈ ಈ ಕೋನದಿಂದ ಆಚೆಗೂ ಹೆಚ್ಚಿದ್ರೆ ಏನಾಗುತ್ತೆ, ಅದು ರಿಫ್ರಾಕ್ಟ್ ಆಗ್ಬೇಕಾಗಿರುವಂತದ್ದು ಅದ್ರ ಬದಲಿಗೆ ರಿಫ್ಲೆಕ್ಟ್ ಆಗಿ ವಾಪಸ್ ಈ ಮಾಧ್ಯಮದಲ್ಲಿ ಬರುತ್ತೆ. ನೋಡಿ, this is called ಆಯ್ತಾ, ಹೀಗೆ ವಾಪಸ್ ಬರುತ್ತೆ. ರೈಟ್. ಈ ಪ್ರಕ್ರಿಯೆಯನ್ನ ನಾವು ಒಟ್ಟು ಆಂತರಿಕ ಪ್ರತಿಫಲನ ಅಂತ ಹೇಳಿ ಕರಿತಾ ಹೋಗ್ತೀವಿ. ರೈಟ್. ಸೊ ಈ ಒಟ್ಟು ಆಂತರಿಕ ಪ್ರತಿಫಲನ ಆಯ್ತಾ, ನಾವು ನಮ್ಮ ಜೀವನದಲ್ಲಿ ಇದರ ಅನುಭವನ ಎಲ್ಲೆಲ್ಲಿ ನೋಡ್ತೀವಿ ಅನ್ನುವಂಥದ್ದು ತಾವು ನೆನಪಲ್ಲಿ ಇಟ್ಕೊಂಡಿರ್ಬೇಕು. ಹಿಂದೆ ತಮ್ಮ ಕಾಂಪಿಟೇಟಿವ್ ಎಕ್ಸಾಮ್ಸ್ ಅಲ್ಲಿ ಕೇಳಿದ್ರೆ ವಜ್ರ ಒಳೆಯೋದಕ್ಕೆ ಕಾರಣ ಏನು ಅಂತ ಆಯ್ತಾ, brilliance of diamond is due to what ಅಂತ, it's total internal reflection of light ಅನ್ನುವಂಥದ್ದು ತಾವು ನೆನಪಿಟ್ಕೋಬೇಕಾಗತ್ತೆ. ಆಮೇಲೆ ಎರಡನೇದು ಆ ಮರೀಚಿಕೆ ಅಥವಾ ಮಿರೇಜ್ ಫಾರ್ಮೇಶನ್ ಅಂತ ಹೇಳ್ತೀವಿ. ಏನ್ ಸರ್ ಮರೀಚಿಕೆ, ಏನ್ ಸರ್ ಮಿರೇಜ್ ಫಾರ್ಮೇಶನ್ ಅಂತಂದ್ರೆ, ಆ ಸಾಮಾನ್ಯವಾಗಿ ಬೇಸಿಗೆ ಕಾಲದಲ್ಲಿ ನಾವು ಕಾರಲ್ಲಿ ಆಯ್ತಾ ಆ ಸರಿಸುಮಾರು ಮಧ್ಯಾಹ್ನ ಹನ್ನೆರಡು ಒಂದು ಗಂಟೆ ಈ ಸಂದರ್ಭದಲ್ಲಿ ಆ ಟಾರ್ ರಸ್ತೆಯ ಮೇಲೆ ಹೋಗ್ತಾ ಇರ್ಬೇಕಾದಂತ ಸಂದರ್ಭದಲ್ಲಿ ತಮಗೆ ಆ ನೋಡಿರ್ಬೇಕನ್ಸುತ್ತೆ, ಏನು ಆ ರಸ್ತೆಯ ಮೇಲೆ ನೀರ್ ನಿಂತ ತರ ಗೋಚರ ಆಗುತ್ತೆ, ರಸ್ತೆಯ ಮೇಲೆ ನೀರ್ ನಿಂತಂಗೆ ಗೋಚರ ಆಗುತ್ತೆ. ಇದಕ್ಕೆ ಕಾರಣ ಈ ಟೋಟಲ್ ಇಂಟರ್ನಲ್ ರಿಫ್ಲೆಕ್ಷನ್ ಅಂದ್ರೆ ಮರೀಚಿಕೆ ಅಂತೇಳಿ ಕರಿತೀವಿ. ಮರುಭೂಮಿಯಲ್ಲಿ, ಯಾಕೆ ನಾನು ಯಾಕೆ ಟಾರ್ ರೋಡ್ ಹೇಳಿದೆ ಅಂತಂದ್ರೆ, ಆಕ್ಚುಲಿ ಮರುಭೂಮಿ ನಮಗೆ ಕರ್ನಾಟಕದಲ್ಲಿ ಮರುಭೂಮಿ ಸಿಗೋದಿಲ್ಲ. ಮರುಭೂಮಿಯಲ್ಲಿ ತಾವೇನಾದ್ರೂ ಮಧ್ಯಾಹ್ನ ಹನ್ನೆರಡು ಒಂದು ಗಂಟೆ ಟೈಮಲ್ಲಿ ಬೇಸಿಗೆ ಕಾಲದಲ್ಲಿ ಚಲಿಸ್ತಾ ಇದ್ರೆ ದೂರ ದೂರದಲ್ಲಿ ಅಲ್ಲೊಂದಿಲ್ಲೊಂದು ಕಾಣುವಂತ ಈ ಕುರುಚಲು ಗಿಡಗಳಿದಾವಲ್ಲ, ಆ ಕುರುಚಲು ಗಿಡಗಳು ಅಥವಾ ಗಿಡಗಳು ತಲೆ ಕೆಳಗಾದಂತೆ ಭಾಸವಾಗುತ್ತೆ, ತಲೆ ಕೆಳಗಾದಂತೆ ಕಾಣುತ್ತೆ. ಈ ರೀತಿ ತಲೆ ಕೆಳಗಾದಂತೆ ಕಾಣುವಿಕೆಗೆ ಕಾರಣ ಅಂತ ಇದನ್ನೇ ನಾವು ಮರೀಚಿಕೆ ಅಂತೇಳಿ ಕರಿತೀವಿ. ಹಿಂಗೆ ಉಂಟಾಗೋದಕ್ಕೆ ಕಾರಣ ಏನಾಗುತ್ತಪ್ಪ ಅಂತಂದ್ರೆ ಒಟ್ಟು ಆಂತರಿಕ ಪ್ರತಿಫಲನ ಅನ್ನುವಂಥದ್ದನ್ನ ತಾವು ನೆನಪಿಟ್ಕೋಬೇಕಾಗುತ್ತೆ. ಹಾಗಾಗಿ ಮರೀಚಿಕೆ ಉಂಟಾಗುವಂಥದ್ದು ಸಹ ಒಟ್ಟು ಆಂತರಿಕ ಪ್ರತಿಫಲನದಿಂದ. ಅಂಡ್ ಎರಡನೇದು ಆಯ್ತಾ, ಆ ನಾವು ಹೇಳಿದಂಗೆ ವಜ್ರ ಒಳೆಯೋದಕ್ಕೆ ಕಾರಣ ಕೂಡ ಈ ಒಟ್ಟು ಆಂತರಿಕ ಪ್ರತಿಫಲನವೇನು ಅಂತ ತಾವು ನೆನಪಿಟ್ಕೋಬೇಕಾಗತ್ತೆ. ಇನ್ನ ಎಸ್ಪೆಷಲಿ ಮೆಡಿಕಲ್ ಫೀಲ್ಡ್ ಅಲ್ಲಿ ನಾವು ಈ ಎಂಡೋಸ್ಕೋಪಿ ಮತ್ತು ಕೊಲೊನೋಸ್ಕೋಪಿ ಅಂತ ಏನಿದೆ ಅಂದ್ರೆ, ಆ ಬಹುಶಃ ನಮ್ಮಲ್ಲಿ ಅನ್ನನಾಳದ ಮೇಲೆ ಏನಾದ್ರೂ ಅನ್ನನಾಳ ಅಥವಾ ಹಿಂದಗಡೆ ನಮ್ದು ಆ ಗಲ್ ಬ್ಲಾಡರ್ ಆಯ್ತಾ, ಕೊಲೊನೋಸ್ಕೋಪಿ ಮಾಡ್ಬೇಕಾದ್ರೆ ಹಿಂದೆ ಗುದನಾಳದ ಮೂಲಕ ಆಯ್ತಾ ಒಂದು ಕ್ಯಾಮ್ರಾ ಮತ್ತು ಒಂದು ಲೈಟ್ ನ ಒಳಗಡೆ ಹಾಕಿ ನಮ್ಮ ಆ ದೇಹದ ಆಂತರಿಕ ರಚನೆಗಳು, ಅದರಲ್ಲೂ ವಿಶೇಷವಾಗಿ ಅಲ್ಸರ್ಸ್ ಏನಾದ್ರೂ ಆಗಿದ್ರೆ, ಸೊ ಹುಣ್ಣುಗಳಾಗಿದ್ರೆ ಅದನ್ನ ಪತ್ತೆ ಹಚ್ಚೋದಕ್ಕೆ ಬಳಸುವಂತ ಈ ಎಂಡೋಸ್ಕೋಪಿ ಮತ್ತು ಕೊಲೊನೋಸ್ಕೋಪಿಗಳಲ್ಲಿ ಸಹ ಈ ಟೋಟಲ್ ಇಂಟರ್ನಲ್ ರಿಫ್ಲೆಕ್ಷನ್ ಅನ್ನ ಬಳಸ್ತಾರೆ ಅನ್ನುವಂಥ ತಾವು ನೆನಪಲ್ಲಿ ಇಟ್ಕೋಬೇಕಾಗತ್ತೆ. ಇದ್ರ ಜೊತೆಗೆ the most important application of this total internal reflection is that is optical fiber communication. ಈ ಆಪ್ಟಿಕಲ್ ಫೈಬರ್ ಕಮ್ಯುನಿಕೇಶನ್ ಅಲ್ಲಿ ಟೋಟಲ್ ಇಂಟರ್ನಲ್ ರಿಫ್ಲೆಕ್ಷನ್ ಅನ್ನ ಬಳಸ್ತಾ ಹೋಗ್ತಾರೆ, ಒಟ್ಟು ಆಂತರಿಕ ಪ್ರತಿಫಲನ ಬಳಸ್ತಾ ಹೋಗ್ತಾರೆ. ಹೀಗಾಗಿ ಆ ಕಾಮನಬಿಲ್ಲು ಉಂಟಾಗೋದಕ್ಕೆ ಪ್ರಮುಖವಾಗಿ ಬೇಕಾದಂತ ಡಿಸ್ಪರ್ಷನ್ಸ್ ಬಗ್ಗೆ ಹೇಳಿದ್ರೆ, ನಾನು ಟೋಟಲ್ ಇಂಟರ್ನಲ್ ರಿಫ್ಲೆಕ್ಷನ್ಸ್ ಬಗ್ಗೆ ಹೇಳಿದೆ. Then last point is refraction. ಯಾಕೆ ರಿಫ್ರಾಕ್ಷನ್ ಇಂಪಾರ್ಟೆಂಟ್ ಆಗುತ್ತೆ? ಸೊ What is the meaning of ವಕ್ರೀಭವನ? ಬಹಳ ಸಿಂಪಲ್. ವಕ್ರೀಭವನ ಇನ್ನೇನಿಲ್ಲ, ಆ ಬೆಳಕು ತಾನು ಹೋಗ್ತಾ ಇರುವಂತಹ ಒಂದು ಹಾದಿಯಲ್ಲಿ ಅದು ತಂದೆ ಆದಂತಹ ಒಂದು ಪಥದಲ್ಲಿ ಓದು ಹೋಗುತ್ತೆ. ತಮ್ಗೆಲ್ಲ ಗೊತ್ತಿದೆ, ಬೆಳಕು ಸರಳ ರೇಖೆಯಲ್ಲಿ ಚಲಿಸುತ್ತೆ ಅನ್ನುವಂಥದ್ದು. ಆದ್ರೆ ಚಲಿಸ್ಬೇಕಾದಂತಹ ಸಂದರ್ಭದಲ್ಲಿ ಏನಾದ್ರು, ಬೆಳಕು ಚಲಿಸಬೇಕಾದಂತಹ ಸಂದರ್ಭದಲ್ಲಿ ಏನಾದ್ರು ತಾವು ನೆನಪಲ್ಲಿ ಇಟ್ಕೊಂಡ್ರಿ, ಚಲಿಸಬೇಕಾಗಿರುವಂತಹ ಸಂದರ್ಭದಲ್ಲಿ ತನ್ನ ಮಾಧ್ಯಮದಲ್ಲಿ ಸಾಂದ್ರತೆ ಬದಲಾದಾಗ, ಮಾಧ್ಯಮದಲ್ಲಿ ಸಾಂದ್ರತೆ ಬದಲಾದಾಗ ಸ್ವಾಭಾವಿಕವಾಗಿ ಬೆಳಕಿನ ವೇಗದಲ್ಲಿ ಬದಲಾವಣೆ ಆಗುತ್ತೆ. ಬೆಳಕಿನ ವೇಗದಲ್ಲಿ ಯಾವಾಗ ಬದಲಾವಣೆ ಆಗುತ್ತೋ, ಬೆಳಕಿನ ವೇಗದಲ್ಲಿ ಬದಲಾವಣೆ ಆದಾಗ ಅದು ಹೋಗ್ತಾ ಇರ್ಬೇಕಾದಂತಹ ಒಂದು ಪಥದಲ್ಲಿ ಆಯ್ತಾ ಸ್ವಲ್ಪ ಬಾಗುತ್ತೆ, ಸ್ವಲ್ಪ ಬಾಗುತ್ತೆ. ಈ ಬಾಗುವಿಕೆಯನ್ನು ನಾವೆಂತ ಕರಿತೀವಿ? ಬೆಳಕಿನ ವಕ್ರೀಭವನ ಅಂತೇಳಿ ಕರಿತಾ ಹೋಗ್ತೀವಿ. ಬೆಳಕಿನ ವಕ್ರೀಭವನ ಅಂತೇಳಿ ಕರಿತಾ ಹೋಗ್ತೀವಿ. ಸೊ ಬೆಳಕಿನ ವಕ್ರೀಭವನಕ್ಕೆ ಸಂಬಂಧಪಟ್ಟಂತೆ ನಾವು ಸಾಕಷ್ಟು ಆ, ನಮ್ಮ ದಿನನಿತ್ಯದ ಜೀವನದಲ್ಲಿ ಇದರ ಅಪ್ಲಿಕೇಶನ್ಸ್ ಗಳನ್ನ ನೋಡುತ್ತೀವಿ. ಏನು ಸರ್ ಬೆಳಕಿನ ವಕ್ರೀಭವನ ಸಂಬಂಧಪಟ್ಟಂತೆ ಅಂತ ಹೇಳಿ, ತಾವು ಒಂದು ನಿಂಬೆ ಹಣ್ಣನ್ನ ಒಂದು ಲೋಟಕ್ಕೆ ಹಾಕಿ, ಗಾಜಿನ ಲೋಟಕ್ಕೆ ನೀರ್ ತುಂಬಿಸಿ ಅದರ ಮೇಲೆ ನಿಂಬೆ ಹಣ್ಣನ್ನ ಇಟ್ಟಾಗ ನೀವು ಅದನ್ನ ಸೂಕ್ಷ್ಮವಾಗಿ ಗಮನಿಸಿದಾಗ ತಮ್ಗೆ ಏನ್ ಅನ್ಸುತ್ತೆ? ಮೇಲ್ಭಾಗದ ನಿಂಬೆ ಹಣ್ಣು ಒಂದು ಸೈಡ್ ಹೋದಂತೆ, ಕೆಳಭಾಗದ ನಿಂಬೆ ಹಣ್ಣು ಅತ್ತ ಒಂದ್ ಸೈಡ್ ಹೋದಂತೆ ಕಟ್ ಮಾಡೋ ತರ ಭಾಸ ಆಗುತ್ತೆ. ಅಥವಾ ಆ ತಾವು ನೆನಪಲ್ಲಿಟ್ಕೊಂಡ್ರಿ, ಆ ಬರೀ ಗಣ್ಣಿನಿಂದ ನಾವು ಆಯ್ತಾ ಕೊಳದಲ್ಲಿ ಅಥವಾ ಮತ್ತೊಂದು ಕಡೆ ಮೀನುಗಳನ್ನ ಹಿಡಿಯೋದಕ್ಕೆ ಸಾಧ್ಯ ಇಲ್ಲ. ಕಾರಣ ಯಾಕೆ ಅಂತ ನೋಡ್ತಾ ಹೋದಾಗ, ಈ ಬೆಳಕಿನ ವಕ್ರೀಭವನ ಏನಾಗ್ತಾ ಹೋಗುತ್ತೆ ನೋಡಿ, ಈ ಚಿತ್ರದಲ್ಲಿ ಕಾಣ್ತಾ ಇತ್ತು ತಮ್ಗೆ, ರೈಟ್? ಸೊ ಆಕ್ಚುಲಿ ಆ ಆಯ್ತಾ ಇರುವಂತ ಮೀನು ಈ ಜಾಗದಲ್ಲಿದೆ, ಆಕ್ಚುಲ್ ಮೀನು ಈ ಜಾಗದಲ್ಲಿದೆ. Because of ಬೆಳಕಿನ ವಕ್ರೀಭವನ, ಬೆಳಕಿನ ವಕ್ರೀಭವನ ಕಾರಣದಿಂದಾಗಿ ಮೀನು ಇಲ್ಲಿರೋ ರೀತಿ ಕಾಣುತ್ತೆ. ನಾನೇನ್ ಮಾಡ್ತೀನಿ, ಮೀನ್ ಇಲ್ಲಿದೆ ಅಂತ ಕೈ ಹಾಕ್ತೀನಿ, ಬಟ್ ಅಲ್ಲಿ ಮೀನ್ ಸಿಗೋದಿಲ್ಲ, ಇಲ್ಲಿರೋ ಮೀನ್ ತಪ್ಪಿಸ್ಕೊಂಡು ಹೋಗುತ್ತೆ. ಆ ಕಾರಣದಿಂದಾಗಿ ನಾವು ಬರಿಗಣ್ಣಿನಿಂದ ಮೀನನ್ನ ಹಿಡಿಯೋದಕ್ಕೆ ಸಾಧ್ಯ ಇಲ್ಲ ಅನ್ನುವಂಥದ್ದು. ಆಮೇಲೆ ಆ ಸ್ವಿಮ್ಮಿಂಗ್ ಪೂಲ್ ತಳ ಮೇಲೆ ಬಂದಂತೆ ಗೋಚರ ಆಗುತ್ತೆ. ನಮ್ಗೆ ಆಕ್ಚುಲಿ ಅದು ಏಳರಿಂದ ಎಂಟು ಅಡಿ ಆಳ ಇತ್ತು ಅಂದ್ರೆ, ಆರು ಅಡಿ ಆಳ ಇತ್ತು ಅಂದ್ರೆ ಮೇಲೆ ಮೂರಡಿನೋ ಮೂರುವರೆ ಅಡಿ ಆಳದಲ್ಲಿ ಇದ್ದಂತೆ ಗೋಚರ ಆಗುತ್ತೆ. ಇದಕ್ಕೆ ಕಾರಣ ಸಹ ಏನಪ್ಪಾ ಅಂತಂದ್ರೆ ಈ ಬೆಳಕಿನ ವಕ್ರೀಭವನ ಅನ್ನುವಂಥದ್ದು. ಆ ಅದು ಬಿಟ್ಟರೆ ತಾವು ನೋಡಬೇಕಾದ್ರೆ ಇಲ್ಲೊಂದು ಚಿತ್ರ ಇದೆ, ರೈಟ್? ಆಯ್ತಾ? ಇಲ್ಲಿ ನೋಡಿ, ಆ ಒಂದು ಗಾಜಲ್ಲಿ, ಗಾಜಿನ ಲೋಟದಲ್ಲಿ ನೀರಿಟ್ಟಿದೀವಿ, ನೀರಿಟ್ಟು ಒಂದು ಪೆನ್ಸಿಲ್ ಅನ್ನ ಇಟ್ಟಿದೀವಿ. ಈ ಪೆನ್ಸಿಲ್ ಬೆಂಡ್ ಆದಂತೆ ಕಾಣುತ್ತೆ. ಈ ರೀತಿ ಕಾಣೋದಕ್ಕೆ ಸಹ ಕಾರಣ ಏನಪ್ಪಾ ಅಂತಂದ್ರೆ ಬೆಳಕಿನ ವಕ್ರೀಭವನ, ಬೆಳಕಿನ ವಕ್ರೀಭವನ ಕೂಡ ಇದಕ್ಕೆ ಕಾರಣ ಆಗುತ್ತೆ ಅನ್ನುವಂಥದ್ದು. ಆಮೇಲೆ ತಮಗೆಲ್ಲ ಗೊತ್ತಿರ್ಬೇಕನ್ಸುತ್ತೆ, the brilliance of stars ಅಂತ ಹೇಳಿ ಕರಿತೀವಿ. ನಕ್ಷತ್ರಗಳು ಹೊಳೆಯುವಿಕೆ, ನಕ್ಷತ್ರಗಳು ಹೊಳೆಯುವಿಕೆಗೆ ಕಾರಣ ಏನು ಅಂತಂದ್ರೆ, ನಕ್ಷತ್ರಗಳು ಹೊಳೆಯುವಿಕೆಗೆ ಕಾರಣ ಸಹ ಆಯ್ತಾ, ನಕ್ಷತ್ರಗಳು ಹೊಳೆಯುವಿಕೆಗೆ ಕಾರಣ ಸಹ ಈ ಬೆಳಕಿನ ವಕ್ರೀಭವನ ಆಗಿದೆ. ಆ ಅಲ್ಲೊಂದು ಎಸ್ ಎಸ್ ಸಿ ಪರೀಕ್ಷೆಯಲ್ಲಿ ಕೂಡ ಒಂದು ಪ್ರಶ್ನೆ ಕೇಳಿದ್ರು, ಸೂರ್ಯ ಉದಯಿಸುವುದಕ್ಕೂ ಆಯ್ತಾ ಆಕ್ಚುಲಿ ಉದಯಿಸೋದಕ್ಕೂ ಮುಂಚಿತವಾಗಿಯೇ ನಮಗೆ ಗೋಚರಿಸ್ತಾನೆ, ಅಸ್ತಮಿಸಿದ ನಂತರವೂ ಸಹ ಸ್ವಲ್ಪ ಕಾಲ ನಮ್ಗೆ ಕಾಣಿಸ್ತಾನೆ ಅಂತ. ಅಂದ್ರೆ ಹುಟ್ಟೋದಕ್ ಮುಂಚೆನೆ ಸೂರ್ಯ ನಮಗೆ ಕಾಣ್ತಾನೆ, ನೈಜವಾಗಿ ವಾಸ್ತವವಾಗಿ ಸೂರ್ಯ ಉದಯಿಸೋಕ್ ಮುಂಚೆ ನಮಗೆ ಸೂರ್ಯ ಗೋಚರಿಸ್ತಾನೆ.
ಅಸ್ತಮಿಸಿದ ಅಂದ್ರೆ ಮುಳುಗಿದ ನಂತರವೂ ಸ್ವಲ್ಪ ಕಾಲ ನಮ್ಗೆ ಗೋಚರಿಸ್ತಾನೆ. ಈ ಎರಡು ವಿದ್ಯಮಾನಕ್ಕೆ ಕಾರಣ ಯಾವ್ದಪ್ಪ ಅಂತಂದ್ರೆ ಬೆಳಕಿನ ವಕ್ರೀಭವನ ಆಗಿರುತ್ತೆ ಸ್ನೇಹಿತರೆ, ರೈಟ್? ಸೊ ಈ ಬೆಳಕಿನ ವಕ್ರೀಭವನಕ್ಕೆ ಸಂಬಂಧಪಟ್ಟಂತೆ ಅಥವಾ ನಾನು ಕಾಮನಬಿಲ್ಲು ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಆಕ್ಚುಲಿ ಆ ವಕ್ರೀಭವನಕ್ಕೆ ಸಂಬಂಧಪಟ್ಟಂತೆ ಮತ್ತೊಂದು ವಿಡಿಯೋನ ಮಾಡ್ತೀನಿ ನಿಮ್ಗೆ, ಹೇಗಾಗುತ್ತೆ, ವಕ್ರೀಭವನದ ನಿಯಮಗಳೇನು ಅನ್ನೋದ್ರ ಬಗ್ಗೆ ನಾನು ನಿಮ್ಗೆ ಹೇಳ್ತಾ ಹೋಗ್ತೀನಿ, ರೈಟ್? ಸೊ ಇಷ್ಟೊತ್ತು ನನ್ನ ವಿಡಿಯೋ ಕೇಳಿದ್ದಕ್ಕೆ ನಮ್ಗೆಲ್ಲರೂ ಕೂಡ ಧನ್ಯವಾದ ಹೇಳ್ತಾ ಇದ್ದೀನಿ. Thank you very much.